varthur prakash ಕೇಸ್ಗೆ ಕುತೂಹಲಕಾರಿ ಟ್ವಿಸ್ಟ್ ಒಂದು ಸಿಕ್ಕಿದೆ. ಶ್ವೇತಾ ಜೊತೆ ಎಂಗೇಜ್ಮೆಂಟ್ ವರೆಗೂ ಹೋಗಿತ್ತ ವರ್ತೂರು ಸ್ನೇಹ. varthur prakash ಕೇಸ್ನ ಬಗ್ಗೆ ಈಗ ಸಿಗ್ತಾ ಇರುವಂತಹ ಅಪ್ಡೇಟ್ ಇದು. ಒಂದು ಕುತೂಹಲಕಾರಿ ಟ್ವಿಸ್ಟ್ ಸಿಗ್ತಾ ಇದೆ ಈ ಕೇಸಿಗೆ. ಆರಂಭದಲ್ಲಿ ಪ್ರಕರಣ ಬೆಳಕಿಗೆ ಬಂದಾಗ varthur prakash ಶ್ವೇತಾ ಗೌಡ ಬಗ್ಗೆ ಹೇಳಿದ್ದು, ಆಕೆ ನನಗೆ ಪರಿಚಯನೇ ಇಲ್ಲ ಅಂತ, ಎಲ್ಲೋ ಒಂದೆರಡು ಬಾರಿ ಆಫೀಸಿಗೆ ಬಂದಿರಬೇಕು ಅಷ್ಟೇ, ಸ್ನೇಹ ಇಲ್ವೇ ಇಲ್ಲ ಅಂತ ಹೇಳಿದ್ರು. ಆದ್ರೆ ಈಗ ನೋಡಿದ್ರೆ ಒಂದು ಕುತೂಹಲಕಾರಿ ಟ್ವಿಸ್ಟ್ ಸಿಗ್ತಾ ಇದೆ ಈ ಕೇಸ್ಗೆ. ಶ್ವೇತಾ ಜೊತೆ ಎಂಗೇಜ್ಮೆಂಟ್ ವರೆಗೂ ಹೋಗಿತ್ತ ವರ್ತೂರು ಸ್ನೇಹ. ಪೊಲೀಸ್ ವಿಚಾರಣೆ ವೇಳೆ ಅಚ್ಚರಿ ಮಾಹಿತಿ ಬಹಿರಂಗ ಆಗಿದೆ. ತಿರುಪತಿಯಲ್ಲಿ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಸಿದ್ಧತೆ ನಡೆದಿತ್ತ ಅಂತ. ತಿರುಪತಿಗೆ ಹೋಗೋದಕ್ಕೆ ಟಿಕೆಟ್ ಕೂಡ ಬುಕ್ ಆಗಿತ್ತು, ಆ ಟಿಕೆಟ್ನ ಕಾಪಿ ಕೂಡ ಸಿಕ್ಕಿತ್ತು. ಯಾಕೆ ತಿರುಪತಿಗೆ ಹೋಗ್ತಾ ಇದ್ರು? ಇದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ಪೊಲೀಸರಿಗೆ ಒಂದಷ್ಟು ಕುತೂಹಲಕಾರಿ ಮಾಹಿತಿ ಸಿಕ್ಕಿದೆ. ತಿರುಪತಿಯಲ್ಲಿ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಸಿದ್ಧತೆ ನಡೆದಿತ್ತ, ಎಂಗೇಜ್ಮೆಂಟ್ಗೆ ಟಿಕೆಟ್ ಬುಕ್ ಮಾಡಿದ್ದ varthur prakash. ಎಂಗೇಜ್ಮೆಂಟ್ ನ ಉಂಗುರದ ಫೋಟೋ ಶ್ವೇತಾಗೆ ಕಳಿಸಿದ್ರು ವರ್ತೂರು. ವರ್ತೂರು ಪ್ರಕಾಶ್ಗೆ ಒಟ್ಟು ಮೂವತ್ತೆಂಟು ಪ್ರಶ್ನೆಗಳನ್ನ ಕೇಳಿದ್ದಾರೆ ಎಸಿಪಿ ಗೀತಾ ವಿಚಾರಣೆ ಟೈಮಲ್ಲಿ. ಮೂವತ್ತೆಂಟು ಪ್ರಶ್ನೆಗಳಿಗೆ ಉತ್ತರಿಸಿದ ವೇಳೆ ವಿಷಯ ಬಹಿರಂಗ ಆಗಿದೆ. ಪೊಲೀಸರಿಗೆ ಒಂದು ಉಂಗುರವನ್ನ varthur prakash ಒಪ್ಪಿಸಿದ್ದಾರೆ. ಈ ಕೇಸ್ನಲ್ಲಿ ಈಗ ಒಂದು ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಈ ಶ್ವೇತಾ ಗೌಡ ಯಾರು ಅಂತಾನೆ ನನಗೆ ಸರಿಯಾಗಿ ಗೊತ್ತಿಲ್ಲ ಅಂತ ಹೇಳಿದ್ದ varthur prakash ಆಕೆ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ರ? ಇಬ್ರು ತಿರುಪತಿಗೆ ಹೋಗೋದಕ್ಕೆ ಟಿಕೆಟ್ ಬುಕ್ ಆಗಿತ್ತು ಅನ್ನೋ ವಿಷಯ ಬಹಿರಂಗ ಆಗಿತ್ತು, ಆ ಟಿಕೆಟ್ನ ಕಾಪಿ ಕೂಡ ಸಿಕ್ಕಿತ್ತು. ಈಗ ಯಾಕೆ ತಿರುಪತಿಗೆ ಹೋಗ್ತಾ ಇದ್ರು ಅನ್ನೋ ವಿಷಯ ಕೂಡ ಬಹಿರಂಗ ಆಗ್ತಾ ಇದೆ. ತಿರುಪತಿಯಲ್ಲೇ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಹಾಗಾದ್ರೆ ಸಿದ್ಧತೆ ನಡೆದಿತ್ತ? ಪೊಲೀಸರಿಗೆ ಒಂದಷ್ಟು ಅಚ್ಚರಿ ಮಾಹಿತಿ ಸಿಕ್ಕಿದೆ ವಿಚಾರಣೆ ವೇಳೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ನೇರ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈ ಪ್ರಕರಣ ದಿನದಿಂದ ದಿನಕ್ಕೆ ಒಂದಷ್ಟು ಕುತೂಹಲದ ಟ್ವಿಸ್ಟ್ ಪಡ್ಕೋತಾ ಇದೆ. ಈಗ ಈಗ ಬರ್ತಾ ಇರುವಂತಹ ಇನ್ಫಾರ್ಮೇಶನ್ ನೋಡ್ತಾ ಹೋದ್ರೆ ಮೊದಲಿಗೆ varthur prakash ಹೇಳಿದ್ದೇನು, ಆಕೆ ಯಾರು ಅಂತಾನೆ ನನಗೆ ಗೊತ್ತಿಲ್ಲ ಅಂತ. ಈಗ ನೋಡಿದ್ರೆ ಎಂಗೇಜ್ಮೆಂಟ್ ತನಕ ಹೋಗಿದ್ರು ಅನ್ನೋ ಮಾಹಿತಿ ಸಿಗ್ತಾ ಇದೆ. ಒಟ್ನಲ್ಲಿ ಇವತ್ತು ವರ್ತೂರು ಪ್ರಕಾಶ್ಗೆ ಕೇಳಿದಂತ ಮೂವತ್ತೆಂಟು ಪ್ರಶ್ನೆ, ಅದರಲ್ಲಿ ಸಿಕ್ಕಂತ ಅಚ್ಚರಿಯ ಉತ್ತರಗಳು ಏನೇನು?
ಶ್ವೇತಾ, ಪ್ರಮುಖವಾಗಿ ಇವತ್ತು ಬೆಳಗ್ಗೆ ಒಂಬತ್ತುವರೆಗೇನು varthur prakash A C P Geetha ಅವರ ಮುಂದೆ ವಿಚಾರಣೆಗೆ ಹಾಜರಾಗ್ತಾರೆ. ಸತತ ಮೂರು ಗಂಟೆಗಳ ಕಾಲ ವಿಚಾರಣೆ ನಡೆಯುತ್ತೆ. ವಿಚಾರಣೆಯಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನ ಕೂಡ ಕೇಳ್ತಾರೆ. ಅಂದ್ರೆ ಮೂವತ್ತ ಎಂಟು ಪ್ರಶ್ನೆಗಳನ್ನ ಈಗ ಎ ಸಿ ಪಿ ಗೀತಾ ಅವರ ನೇತೃತ್ವದ ಟೀಮ್ ಈಗ ಪ್ರಶ್ನೆಯನ್ನ ಕೇಳಿರ್ತಕ್ಕಂಥದ್ದು. ಆ ಪ್ರಶ್ನೆಗಳಲ್ಲಿ ಏನು ಶ್ವೇತಾ ಗೌಡ ಮತ್ತೆ varthur prakash ಇರ್ತಕ್ಕಂಥ ಸಂಬಂಧ ಏನು, ಜೊತೆಗೆ ಅವರು ಮತ್ತೆ ಈ ಹಣದ ಟ್ರಾನ್ಸಾಕ್ಷನ್ ಹೇಗೆ ನಡೀತು, ಮತ್ತೆ ಈ ಒಡವೆಗಳನ್ನ ಯಾವ ರೀತಿಯಾಗಿ ಇವ್ರು ಇಸ್ಕೊಂಡ್ರು, ಮತ್ತೆ ಇದಕ್ಕೂ ಆತನಿಗೂ ಏನು ಸಂಬಂಧ ಅನ್ನೋ ಪ್ರಶ್ನೆಗಳನ್ನ ಕೇಳ್ತಾ ಹೋದಂತೆ ಅಲ್ಲಿ ಒಡವೆಗಳಂದ್ರೆ ನೂರು ಗ್ರಾಮ್ ಒಡವೆಗಳನ್ನ ಇಸ್ಕೊಂಡು ಇಸ್ಕೊಂಡಿರ್ತಾನೆ ಇವನು ಶ್ವೇತಾ ಗೌಡರ ಬಳಿ. ಹಾಗಾಗಿ ಆ ಒಡವೆ ಕೆಲವೊಂದು ಸಂದರ್ಭದಲ್ಲಿ ಈ ಒಂದು ಮಾಹಿ ಮಾತು ಕೂಡ ಕೇಳಿ ಬಂದಿರತಕ್ಕಂಥದ್ದು. ಅಂದ್ರೆ ಈ ಈ ರಿಂಗ್ ಏನಿದೆ ಆ ರಿಂಗ್ ಸಂಬಂಧಪಟ್ಟಂತೆ ಯಾವ ವಿಚಾರಕ್ಕಾಗಿ ಈ ಒಂದು ರಿಂಗನ್ನು ಇದು ಮಾಡಲಾಗಿತ್ತು ಅಂತ ಕೇಳುವಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಸ್ಪಷ್ಟತೆ ಸ್ಪಷ್ಟ ಮಾಹಿತಿ ಸಿಗುತ್ತೆ. ಏನು ಶ್ವೇತಗೌಡ ಹಾಗೂ ಏನು varthur prakash ಏನಿದ್ದಾರೆ ಇವರಿಬ್ಬರು ಕೂಡ ಎಂಗೇಜ್ಮೆಂಟ್ ಆಗಬೇಕು ಅಂತ ಹೇಳಿ ಪ್ಲಾನನ್ನು ಮಾಡ್ಕೊಂಡಿರ್ತಾರೆ. ತಿರುಪತಿಯಲ್ಲಿ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಳ್ಬೇಕಾಗಿತ್ತು. ಇನ್ನ ಒಂದು ವಾರಗಳ ಅಂತರದಲ್ಲೇ ಈ ಒಂದು ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ಪ್ಲಾನ್ ಆಗಿರುತ್ತೆ. ಆದ್ರೆ ಅಷ್ಟರಲ್ಲಾಗಲೇ ಒಂದು ಪ್ರಕರಣ ಕೈಗೆತ್ಕೊಂಡಂತ ಪೊಲೀಸರು ಆಕೆಯನ್ನ ಬಂಧನವನ್ನ ಮಾಡ್ತಾರೆ. ಸದ್ಯ ಈಗ ಪೊಲೀಸರ ಮುಂದೆ ಆ ಒಂದು ಮಾಹಿತಿಯನ್ನು ಹೇಳ್ಕೊಂಡಿರ್ತಕ್ಕಂಥದ್ದು. ಇದ್ರ ಜೊತೆ ಜೊತೆ ಜೊತೆಗೆ ಹನ್ನೆರಡು ಲಕ್ಷದ ನಲವತ್ತಾರು ಸಾವಿರ ರೂಪಾಯಿ ಏನು ಶ್ವೇತಗೌಡ ಕೂಡ ಕೊಟ್ಟಿದ್ದಾಳೆ, ಆ ಒಂದು ಹಣವನ್ನು ಕೊಟ್ಟಿದ್ದಾಳೆ. ಆ ಒಂದು ಹಣದ ಮೂಲವನ್ನು ಕೂಡ ಕೆದಕ್ತಾ ಹೋದಂತೆ ಒಂದಷ್ಟು ಪ್ರಶ್ನೆಗಳನ್ನ ಕೂಡ ಕೇಳ್ತಾ ಹೋಗ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಾದಂಥ ಉತ್ತರವನ್ನ ಏನು varthur prakash ಅವರು ಕೊಟ್ಟಿರ್ತಕ್ಕಂಥದ್ದು. ಇನ್ನ ಇವರಿಬ್ಬರ ಎಂಗೇಜ್ಮೆಂಟ್ ಈ ಹಿಂದೆ ಅಂದ್ರೆ ಈ ಹಿಂದೆ ನವೆಂಬರ್ನಲ್ಲೇ ಕೂಡ ಮಾಡ್ಕೊಳ್ಬೇಕಾಗಿತ್ತು ಅನ್ನೋ ಒಂದು ಮಾಹಿತಿ ಕೂಡ ಇತ್ತು. ಆದರೆ ಏನು ಕಾರಣಾಂತರಗಳಿಂದ ಮುಂದೂಡಿಕೆಯನ್ನು ಮಾಡ್ಕೊಳ್ಳಲಾಗಿತ್ತು. ಸದ್ಯ ಇನ್ನು ಒಂದು ವಾರಗಳ ಅಂತರದಲ್ಲಿ ಒಂದು ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಳ್ಬೇಕಾಗಿತ್ತು. ಆದರೆ ಯಾವಾಗ ಈಕೆ ಬಂಧನ ಆಗುತ್ತೆ ಅಲ್ಲಿಗೆ ಅವರು ಕೈ ಬಿಟ್ಟಂತೆ ಕಾಣ್ತಾ ಇದೆ. ಪೊಲೀಸ್ನವರ ಮುಂದೆ ಕೂಡ ಒಂದಷ್ಟು ಮಾಹಿತಿಗಳನ್ನ ಹೇಳ್ಕೊಂಡಿರ್ತಕ್ಕಂಥದ್ದು. ಸದ್ಯ ನನಗೆ ಈ ಈ ರೀತಿಯಾದಂಥ ಘಟನೆಗಳು ನನಗೆ ಗೊತ್ತಿರಲಿಲ್ಲ ಅನ್ನೋ ಒಂದು ಮಾಹಿತಿನ ಈಗ ಪೊಲೀಸ್ನವರ ಮುಂದೆ ಹೇಳ್ಕೊಳ್ತಾ ಇರ್ತಕ್ಕಂಥದ್ದು. Shweta.
Okay Manjunath, thank you. ವಂಚನೆ ಕೇಸ್ನಲ್ಲಿ varthur prakash ವಿಚಾರಣೆ ನಡೆಯಿತು. ಮೂರು ಗಂಟೆ ಮಾಜಿ ಸಚಿವ ವರ್ತೂರನ್ನ ವಿಚಾರಣೆಗೆ ಒಳಪಡಿಸಲಾಯಿತು. ಪುಲಕೇಶಿ ನಗರ ಎಸಿಪಿ ಗೀತಾ ನೇತೃತ್ವದಲ್ಲಿ ನಡೆದಂತ ವಿಚಾರಣೆ. ಶ್ವೇತಾ ಗೌಡ ವಂಚನೆ ಕೇಸ್ನಲ್ಲಿ ನನ್ನ ಪಾತ್ರ ಇಲ್ಲ. ವಿಚಾರಣೆ ಬಳಿಕ varthur prakash ಕೊಟ್ಟಂತ ಹೇಳಿಕೆ. ಶ್ವೇತಾ ಗೌಡ ವಂಚನೆ ಕೇಸ್ನಲ್ಲಿ ನನ್ನ ಪಾತ್ರ ಏನೂ ಇಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಕಳ್ಳಿ ಬಗ್ಗೆ ನನಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದಾರೆ varthur prakash. ಆರು ತಿಂಗಳ ಹಿಂದಷ್ಟೇ ಶ್ವೇತಾ ಗೌಡ ನನಗೆ ಪರಿಚಯ. ಆಕೆಯ ವೃತ್ತಿಯೇ ಬ್ಲಾಕ್ ಮೇಲ್ ಮಾಡೋದು. ರಾಜಕೀಯ ನಾಯಕರಿಗೆ, ಪೊಲೀಸರಿಗೆ ಬ್ಲಾಕ್ ಮೇಲ್ ಮಾಡೋದೇ ಆಕೆಯ ವೃತ್ತಿ. ಆಕೆ ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದಾಳೆ. ನನ್ನ ಮಕ್ಕಳಿಗಾಗ್ಲಿ ನನಗಾಗ್ಲಿ ಸಂಬಂಧ ಇಲ್ಲ, ನನಗೂ ಆಕೆಗೂ ಸಂಬಂಧ ಇಲ್ಲ ಅಂತ ವಿಚಾರಣೆ ನಂತರ varthur prakash ಈ ತರ ಹೇಳಿಕೆ ಕೊಟ್ಟಿದ್ದಾರೆ.
ಸುಮಾರು ಬಂಗಾರದ ಅಂಗಡಿಗಳಿಗೆ ಮೋಸ ಮಾಡಿರ್ತಕ್ಕಂಥ ಯುವತಿ varthur prakash ಅವರ ಸ್ನೇಹಿತರು ಅಂತೇಳಿ ಗೊತ್ತಾಯಿತು. ನೂರಕ್ಕೆ ನೂರು ಯಾವುದೇ ಸ್ನೇಹಿತರು ಅಲ್ಲ, ಫ್ರೆಂಡು ಅಲ್ಲ, ನೂರಕ್ಕೆ ನೂರು ಸುಳ್ಳು. ನನಗೆ ಕ ಒಂದು ಐದಾರು ತಿಂಗಳ ಮುಂಚೆ ನನಗೆ ಪರಿಚಯ ಆಗಿದ್ದು ನಿಜಾನೇ. ಸಾಮಾನ್ಯವಾಗಿ ಒಬ್ಬ ರಾಜಕಾರಣಿ ಅಂದಮೇಲೆ ಬೇಕಾದಷ್ಟು ಜನ ಮನೆಗೆ ಬಂದು ಹೋಗ್ತಾರೆ. ಅದೇ ರೀತಿ ಈ ಹುಡುಗಿ ಕೂಡ ಬಂದೋಗಿದ್ಲು. ನನ್ನ ಹೆಸರನ್ನು ಬಳಸ್ಕೊಂಡು ಬಂಗಾರದ ಅಂಗಡಿಯಲ್ಲಿ ಹೋಗಿ ಬಂಗಾರ ತಗೊಂಡು ಅದನ್ನು ಮಾರಾಟ ಮಾಡಿರ್ತಕ್ಕಂಥದ್ದು ಅದು ತನಿಖೆಯಿಂದ ನನಗೂ ಕೂಡ ಗೊತ್ತಾಗಿದ್ದು. ಅದು ನಾವು ಅದರಲ್ಲಿ ಯಾವುದೇ ರೀತಿಯಾದಂಥ ನಾನು ಇದರಲ್ಲಿ ಇಲ್ಲ. ಹಾಗಾಗಿ ನನ್ನ ಹೆಸರ ಮೇಲೆ ಅವರು varthur prakash ನಮಗೆ ಪರಿಚಯ ಅಂತೇಳಿ ಈ ಒಂದು ಒಡವೆಗಳನ್ನು ತಗೊಂಡು ಹೋಗಿರ್ತಕ್ಕಂಥದ್ದು. ಹಾಗಾಗಿ ಈ ಸ್ನೇಹಿತರು varthur prakash ಸ್ನೇಹಿತೆ ವಂಚನೆ ಪ್ರಕರಣ ಅಂತೇಳಿ ಎಲ್ಲ ಟಿ ವಿಗಳಲ್ಲಿ ಬಂತು. ಹಾಗಾಗಿ ನನಗೂ ಕೂಡ ಭಾಳ ಮನ್ಸಿಗೆ ನೋವಾಗೈತೆ. ಪತ್ರಿಕೆಗಳಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ಇವತ್ತು ಯಾರೇ ಒಬ್ಬ ಎಮ್ ಎಲ್ ಎ ಆಗಲಿ ಒಬ್ಬ ಮಿನಿಸ್ಟರ್ ಆಗಲಿ ಮಾರ್ವಾಡಿ ಅಂಗಡಿನಲ್ಲಿ ಹತ್ತು ಗ್ರಾಮ್ ಒಡವೆ ಕೊಡೋದ್ರೆ ಕೂಡ ಯಾರೂ ಕೊಡಲ್ಲ. ಅಂಥದ್ದು ಎರಡು ಕೋಟಿ ರೂಪಾಯಿ ಒಡವೆ ಕೊಟ್ಟವ್ರೆ ಅಂದರೆ ಇದು ನಂಬಕ್ಕೆ ಆಗೋದಿಲ್ಲ. ಹಾಗಾಗಿ ಆಕೆ ಹೋಗಿ ಮಾರ್ವಾಡಿ ಅಂಗಡಿಯನ್ನು ನಂಬಿಸಿ ಈ ಒಡವೆ ತಗೊಂಡಿರ್ತಕ್ಕಂಥದ್ದು. ಇದರಲ್ಲಿ ನಂದು ಯಾವುದೇ ರೀತಿಯಾದಂಥ ಪಾತ್ರ ಇಲ್ಲ. ನಾನು ಸಂಪೂರ್ಣವಾಗಿ ಎಲ್ಲ ಮಾಹಿತಿಯನ್ನು ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಕೊಟ್ಟಿದ್ದೀನಿ. ಹಾಗಾಗಿ ಆಕೆಯನ್ನು ಎಲ್ಲ ರಿಕವರಿ ಮಾಡ್ತಕ್ಕಂಥ ಕೆಲಸ ಮತ್ತು ಇನ್ನೂ ಸುಮಾರು ಇಪ್ಪತ್ತು ಕಂಪ್ಲೇಂಟುಗಳು ಈ ಆಕೆ ಮೇಲೆ ಬಂದಿರತಕ್ಕಂಥದ್ದು ಎಲ್ಲ ಹೊಸ.
ಹುಬ್ಬಳ್ಳಿಯಲ್ಲಿ ಬಿಜೆಪಿ ಶಾಸಕ ವರ್ಸಸ್ ಗೃಹ ಸಚಿವರ ಮಧ್ಯೆ ಕೋಲ್ಡ್ ವಾರ್ ನಡೆದಿದೆ. ಪೊಲೀಸ್ ಠಾಣೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಏಟು ಎದಿರೇಟು. ಹಳೆ ಹುಬ್ಬಳ್ಳಿ ಗಲಭೆ ಕೇಸನ್ನ ಉಲ್ಲೇಖಿಸಿದ್ರು ಶಾಸಕ ಮಹೇಶ್ ತೆಂಗಿನಕಾಯಿ. ಹೋರಾಟಗಾರರ ಮೇಲಿನ ಪ್ರಕರಣ ಹಿಂಪಡೆದಿದ್ದಕ್ಕೆ ಅಭ್ಯಂತರ ಇಲ್ಲ. ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದವರ ಕೇಸ್ ಹಿಂಪಡೆದಿದ್ದು ಖೇದಕರ. ಇತ್ತೀಚೆಗೆ ಗಮನಿಸಿದ್ರೆ ರಾಜಕಾರಣಿಗಳ ಹಸ್ತಕ್ಷೇಪ ಜಾಸ್ತಿಯಾಗಿದೆ. ಗೃಹ ಸಚಿವರ ಎದುರಲ್ಲೇ ಸರ್ಕಾರಕ್ಕೆ ತೆಂಗಿನಕಾಯಿ ಪರೋಕ್ಷ ಚಾಟಿ ಬೀಸಿದ್ದಾರೆ. ಮಹೇಶ್ ತೆಂಗಿನಕಾಯಿಗೆ ಅದೇ ವೇದಿಕೆಯಲ್ಲೇ ಪರಮೇಶ್ವರ್ ಕೌಂಟರ್ ಕೊಟ್ಟರು. ಇದು ಸರ್ಕಾರದ ವಿವೇಚನೆ ಅಂತ ಗೃಹ ಸಚಿವ ಪರಮೇಶ್ವರ್ ಪ್ರತಿ ಹೇಳಿಕೆ ಕೊಡ್ತಾರೆ. ಹಿಂದಿನ ಸರ್ಕಾರವು ಕೆಲ ಕೇಸನ್ನ ವಾಪಸ್ ಪಡೆದಿತ್ತು, ನಮ್ಮ ಸರ್ಕಾರದಲ್ಲೂ ಈಗ ಕೆಲ ಕೇಸ್ ವಾಪಸ್ ಪಡೆದಿದ್ದೀವಿ. ಬಿಜೆಪಿ ಶಾಸಕ ಮಹೇಶ್ ತೆಂಗಿನಕಾಯಿಗೆ ಪರಮೇಶ್ವರ್ ಕೊಟ್ಟಂತ ತಿರುಗೇಟಿತು.
ಪೊಲೀಸರಿಗೆ ಕೂಡ ನಾವು ಹೇಳ್ತೇವೆ, ಅನೇಕ ಸಂದರ್ಭದಲ್ಲಿ ಪೊಲೀಸರು ಕೂಡ ನಾರ್ಮಲಿ ಬೈಯೋದು ಬಿಟ್ಟರೆ ಬೇರೆ ಏನು ಕೆಲಸ ಮಾಡಕ್ ಹೋಗಲ್ಲ, ಬರೀ ಪೊಲೀಸರಿಗೆ ಹೇಳಿಸುವಂತ ಕೆಲಸ ಮಾಡ್ತೇವೆ. ಆದ್ರೆ ಅವ್ರಿಗೂ ನಾವು ಅರ್ಥ ಮಾಡ್ಕೋಬೇಕು, ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥವ್ರು ತಾವಾಗ್ಲೇ ಏನು ಮಾಡಂಗಿಲ್ಲ. ಸಂಬಡಿ should direct ಅಂತ ಹೇಳ್ತೇವಲ್ಲ, ಯಾರೋ ಒಬ್ರು ಹೇಳಿ ಇನಿಷಿಯೇಟ್ ಮಾಡ್ತಿರ್ತಾರೆ ರಾಜಕಾರಣಿಗಳಂದಾಗ. ಈಗ ಹೆಚ್ಚಿನ ಘಟನೆಗಳು ನಾಲ್ಕೈದು ದಿವಸದ ಒಂದು ವಾರದ ಘಟನೆಗಳೆಲ್ಲ ನಾವು ನೋಡಿದಾಗ ಯಾರು ಪೊಲೀಸ್ ಇಲಾಖೆಯವ್ರು ಮಾಡಕ್ ಹೋಗಂಗಿಲ್ಲ. ಆದ್ರೆ ಮಾಡಕ್ ಹಚ್ಚುವಂಥವ್ರು ಇರ್ತಾರಲ್ಲ, ಅವ್ರ ಬಗ್ಗೆನೂ ಕೂಡ ಇವತ್ತು ಗಮನ ಹರಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಮಾಡ್ಬೇಕು ಅನ್ನೋ ವಿನಂತಿ ಮಾಡ್ತೇನೆ. ಯಾಕಂದ್ರೆ ರಾಜಕಾರಣಿಗಳಂದ್ಕೂಡ ಇರುತ್ತೆ ರಾಜಕಾರಣ, ಆದ್ರೆ ಕೆಲವೊಂದು ವಿಷಯದಲ್ಲಿ ನಾವು ರಾಜಕಾರಣವನ್ನು ಮಾಡ್ಲಾರ್ದನ ಫ್ರೀ ಹ್ಯಾಂಡ್ ಕೊಟ್ಟು ಅವ್ರಿಗೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ನಡ್ಕೊಳ್ಳುವಂಥ ಕೆಲಸವನ್ನು ನಾವು ಕೊಡ್ಬೇಕಾಗತ್ತೆ. ಅವಾಗ ಮಾತ್ರ ರಾಜಕಾರಣಿಗಳಿಗೂ ಒಂದು ಗೌರವ ಬರ್ತಕ್ಕಂಥದ್ದಾಗತ್ತೆ, ಇಲಾಖೆಗಳಿಗೂ ಕೂಡ ಗೌರವ ಬರ್ತಕ್ಕಂಥ ಆಗತ್ತೆ. ಪೊಲೀಸ್.
ಒಂದು ಒಂದು ಕೇಸ್ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ನಾನು ಅದನ್ನು ವಿವರವಾಗಿ ಹೇಳಕ್ಕೆ ಹೋಗೋದಿಲ್ಲ. ಸರ್ಕಾರಕ್ಕೆ ಎಲ್ಲ ರೀತಿಯ ಅಧಿಕಾರ ಇದೆ.
ಆ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಳ್ಳೋದಿಲ್ಲ, ದುರ್ಬಳಕೆ ಮಾಡಬಾರ್ದು. ಆದರೆ ನ್ಯಾಯಯುತವಾಗಿ ಏನು ಏನು ಮಾಡಬೇಕು ಅದನ್ನು ಸರ್ಕಾರ ತನ್ನ ವಿವೇಚನೆಯ ಅಡಿಯಲ್ಲಿ ಮಾಡುತ್ತೆ. ಆ ಸಂದರ್ಭದಲ್ಲಿ ತೀರ್ಮಾನಗಳು ಪ್ರಶ್ನೆ ಮಾಡೋದು ನಾನು ಮಾಡೋಕ್ಕಾಗೋದಿಲ್ಲ. ಆದರೆ ಅದನ್ನು ಯೋಚನೆ ಮಾಡಿ ಸರ್ಕಾರಗಳು ತೀರ್ಮಾನವನ್ನು ತಗೊಳ್ತವೆ. ಹಿಂದಿನ ಸರ್ಕಾರಗಳು ಮಾಡಿದೆ, ನಾವು ಸರ್ಕಾರನೂ ಮಾಡ್ತೇವೆ, ಮುಂದೆನೂ ಮಾಡೋ ಮಾಡ್ತಾರೆ. ಆದರೆ ಅದು ಅದರ ಇಂಪ್ಯಾಕ್ಟ್ ಸಮಾಜದ ಮೇಲೆ ಆಗಬಾರ್ದು ಅನ್ನೋದು ಅವರ ಅನಿಸಿಕೆ. ಅದನ್ನು ಅದನ್ನು ಮನಸ್ಸಲ್ಲಿ ಇಟ್ಕೊಳ್ತೀವಿ ನಾವು ಖಂಡಿತವಾಗಿ.
ಲಕ್ಷ್ಮೀ ಹೆಬ್ಬಾಳ್ಕರ್ ಸಿಟಿ ರವಿ ಮಧ್ಯೆ ಆಣೆ ಪ್ರಮಾಣ ಯುದ್ಧ ಶುರುವಾಗಿದೆ. ಧರ್ಮಸ್ಥಳಕ್ಕೆ ಬರೋದಕ್ಕೆ ಸಿಟಿ ರವಿಗೆ ಹೆಬ್ಬಾಳ್ಕರ್ ಸವಾಲ್ ಹಾಕಿದ್ದಾರೆ. ಹೆಬ್ಬಾಳ್ಕರ್ ಸವಾಲನ್ನ ಸಿಟಿ ರವಿ ಸ್ವೀಕರಿಸ್ತಾರಾ? ಮಂಜುನಾಥನ ಮುಂದೆ ಆಣೆ ಮಾಡಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಸಿಟಿ ರವಿಗೆ ಸವಾಲ್ ಹಾಕಿದ್ದಾರೆ. ನನ್ನ ಕುಟುಂಬ ಸಮೇತ ನಾನು ಬರ್ತೀನಿ, ನೀವು ನಿಮ್ಮ ಕುಟುಂಬದ ಸಮೇತ ಬನ್ನಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಸವಾಲ್ ಹಾಕಿದ್ದಾರೆ ಸಿಟಿ ರವಿಗೆ. ಈ ಸವಾಲನ್ನ ಸಿಟಿ ರವಿ ಸ್ವೀಕರಿಸ್ತಾರಾ? ಈ ಸವಾಲೇ ಈಗ ಅಪ್ರಸ್ತುತ ಅಂತ ಹೇಳಿದ್ದಾರೆ ಸಿಟಿ ರವಿ.
ನಾನು ಕುಟುಂಬ ಸಮೇತ ಧರ್ಮಸ್ಥಳದ ಮಂಜುನಾಥನಿಗೆ ಬರ್ತೀನಿ. ಯಾಕಂದರೆ ನಾನು ನಂಬ್ತೀನಿ, ಧರ್ಮಸ್ಥಳದ ಮಂಜುನಾಥನ ನಂಬ್ತೀನಿ, ಈ ದೇಶದಲ್ಲಿರುವಂಥ ಎಲ್ಲ ದೇವಾನುದೇವತೆಗಳನ್ನು ನಂಬುತ್ತೀನಿ. ನೀವು ದೇವ್ರ ಹೆಸರನ್ನು ಹೇಳ್ತಿರಲ್ಲ, ಚಿಕ್ಕಮಗಳೂರು ತುಂಬ ಹತ್ತಿರ ಧರ್ಮಸ್ಥಳ, ಭಾಳಷ್ಟು ಹತ್ತಿರ, ನಮಗಾದರೆ ಸ್ವಲ್ಪ ದೂರ ಆಗುತ್ತೆ. ನೀವು ಕೂಡ ದೇವ್ರನ್ನ ನಂಬ್ತೀರ, ದತ್ತಮಾಲೆಯನ್ನು ಹಾಕೋತೀರ, ಪವಿತ್ರವಾದಂಥ ದತ್ತಪೀಠಕ್ಕೆ ಹೋಗ್ತೀರಾ. ನೀವು ಕುಟುಂಬ ಸಮೇತ ಮಂಜುನಾಥನ ಹತ್ರ ಬನ್ನಿ, ನೀವು ಕೂಡ ಆಣೆ ಪ್ರಮಾಣ ಮಾಡಿ ಹೇಳಿ, ರಾಜ್ಯದ ಜನತೆಗೆ ಹೇಳಿ, ನಾನು ಅಂದಲ್ಲ ಈ ಮಾತನ್ನ ಅಂತ, ನಾನು ಕೂಡ ಬರ್ತೀನಿ ಕುಟುಂಬ.
ನಂತರ ಅವೆಲ್ಲವೂ ಅಪ್ರಸ್ತುತ ಆಗಿದ್ದಾವೆ, ಅವೆಲ್ಲ ಅಪ್ರಸ್ತುತ ಆಗಿದೆ. ಪೊಲೀಸ್ ಕೇಸ್ ಕೊಟ್ಟು ಹೆರಾಸ್ಮೆಂಟ್ ಆದ ನಂತರ ಅವೆಲ್ಲವೂ ಮುಂಚಿತವಾಗಿತ್ತು, ಮುಂಚೆ ಇತ್ತು. ಮತ್ತು ಅವರು ನನ್ನನ್ನು ಕೊಲೆಗಡಕ ಅಂತ ಸಂಬೋಧ ಸಂಬೋಧಿಸಿದ್ದಾರೆ, ಒಪ್ಕೊಂಡಿದ್ದಾರೆ ನನ್ನ ಕೊಲೆಗಡಕ ಅಂತ. ನಾನು ಯಾರು ಕೊಲೆ ಮಾಡಿದ್ದೀನಿ? ಯಾರನ್ನು ಕೊಲೆ ಮಾಡಿದ್ದೀನಿ?
ನಿಮ್ಮನ್ನ ಈಗ ಧರ್ಮಸ್ಥಳಕ್ಕೂ ಕೂಡ ಕರೀತಾ ಇರುವಂಥದ್ದು, ಆಣೆ ಪ್ರಮಾಣದ ಕೂಡ ಕೂಡ ಮಾಡಲಿ ಅನ್ನೋದು ಕೂಡ ಹೇಳ್ತಾ ಇರುವಂಥದ್ದು ಲಕ್ಷ್ಮೀ ಹೆಬ್ಬಾಳ್ಕರ್.
ಈಗ ಪೊಲೀಸ್ ಕೇಸ್ ಆದ ನಂತರ ಅವೆಲ್ಲವೂ ಅಪ್ರಸ್ತುತ ಆಗಿದ್ದಾವೆ, ಅವೆಲ್ಲ ಅಪ್ರಸ್ತುತ ಆಗಿದೆ. ಪೊಲೀಸ್ ಕೇಸ್ ಕೊಟ್ಟು ಹೆರಾಸ್ಮೆಂಟ್ ಆದ ನಂತರ ಅವೆಲ್ಲವೂ ಮುಂಚಿತವಾಗಿತ್ತು, ಮುಂಚೆ ಇತ್ತು. ಮತ್ತು ಅವರು ನನ್ನನ್ನು ಕೊಲೆಗಡಕ ಅಂತ ಸಂಬೋಧ ಸಂಬೋಧಿಸಿದ್ದಾರೆ, ಒಪ್ಕೊಂಡಿದ್ದಾರೆ ನನ್ನ ಕೊಲೆಗಡಕ ಅಂತ. ನಾನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.